ನಾಳೆಗೇನು?
ಅಲ್ಲಲ್ಲ ತರಿ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ. ಪ್ರತಿಭಟನೆ ವಿಚಾರವಾಗಿ ನಿಮ್ಮ ಒಪಿನಿಯನ್ ಹೇಳ್ರಿ.
ನೀವು ಬರಬಾರ್ದ ಸರ್.
ನಾಳೆ ಪ್ರತಿಭಟನೆ ಇದೆ.
ನಾವೆಲ್ಲ ಕುಟುಂಬಸ್ಥರು ಭಾಗವಹಿಸ್ತೀವಿ ಸರ್. ಎಲ್ಲ ಹಿಂದೂ ಪರ ಸಂಘಟನೆಗಳು, ಆಮೇಲೆ ವರ್ತಕರ ಸಂಘದವರು, ಆಮೇಲೆ ಜೈ ಭೀಮ ಸಂಘದವರು, ಪ್ರತಿಯೊಂದು ಎಲ್ಲ ಇಡೀ ಕೂಲಿ ಕಮ್ಮ ಎಲ್ಲರಿಗೂ ನಮಗೆ ಬೆಂಬಲ ಕೊಡ್ತೀವಿ ಅಂತ ನಾಳೆ ಸ್ವಇಚ್ಛೆಯಿಂದಾಗಿ ಬರ್ತಂತ ನಮಗೆಲ್ಲ ಬೆಂಬಲ ಇದೆ ಸರ್ ಅವ್ರದ್ದು.
ಏನು ಸರ್ ನಿಮ್ಮ ಬೇಡಿಕೆ ಏನು? ನಿಮ್ಗೆ ಏನು ಆಗ್ಬೇಕು ಈಗ?
ನಮ್ಮ ಬೇಡಿಕೆ ಏನಂದ್ರೆ, ಈಗಾಗಲೇ ಪೊಲೀಸ್ ಇಲಾಖೆದವರು ತನಿಖೆ ನಡೆಸಿದ್ದಾರೆ ಸರ್. ಅದು ಎಲ್ಲ ಮಾಡಲಿ, ಇನ್ನೂ ಹೆಚ್ಚಿಂದು ಯಾರವರಿಂದ ಏನದಾರ ಅವ್ರು ಬರಲಿ ಹೊರಗೆ ಅನ್ನೋದು ನಮ್ಮ ಬೇಡಿಕೆ.
ಹಾಂ
ಅದಕ್ಕೋಸ್ಕರ ನಾವೀಗ ನಾಳೆ ಇದು ಪ್ರತಿಭಟನೆ ನಡೆಸಿರೋದು.
ಹಾಂ ಹಾಂ ಅಲ್ಲ, ಇದ್ರ ಹಿಂದೆ ಯಾರು ಅದಾರ ಅಂತ ಅನ್ಸುತ್ತೆ ನಿಮ್ಗೆ?
ಯಾರು ಅದು ಬೈಲಿ ಬರಲಿ ಸರ್, ತನಿಖೆ ಮಾಡಲಿ.
ಹಾಂ, ಅನುಮಾನ ಐತೆ ನಿಮಗೆ ಯಾರ ಮೇಲೆ?
ಅಲ್ಲ, ನಿಮ್ಗೆ ಯಾರು ಅನುಮಾನ ಐತೆ ಅಂತ?
ಅಲ್ಲ ಸರ್, ಅವ್ರು ತನಿಖೆ ಮಾಡದೆ ಬರ್ತಲ್ಲ, ಅವ್ರು ಬಾನೂಂದೆಲ್ಲ ತನಿಖೆ ಮಾಡಲಿ.
ಹಾಂ, ಈಗ ಅವ್ರೇನು
ಬಾನೂನು ಯಾಕೆ ದೂರ ಕುಂದ್ರಿಸ್ಯಾರ, ಅವ್ರನ್ನ ಕರೆಸೆಲ್ಲ ಕೇಳಿ.
ಹೇಳ್ತಾರಂದ್ರ, ಈಗ ನಾವು ಯಾರನ್ನ ಅರೆಸ್ಟ್ ಮಾಡ್ಬೇಕು ಅವ್ರನ್ನ ಮಾಡಿಬಿಟ್ಟಿವಿ ಅಂತ ಹೇಳ್ತಾರೆ. ನಿಮಗೆ ಏನಾರ ಬೇರೆ ಯಾರ ಮೇಲೆ ಅನುಮಾನ?
ಇನ್ನೇ ಐತೆ, ಇನ್ನೂ ಯಾರ ಮ್ಯಾಗಾರ ಅನುಮಾನ ಐತೆ?
ಮಾಡಿದ್ರೆ ಏನ ಸರ್? ನೋಡಿ ಸರ್, ಫೋನೆಲ್ಲ ಕಾಂಟ್ಯಾಕ್ಟ್ ಮಾಡಲಿ ಅವರು, ಅದರಿಂದ ಯಾರದಾರೋ ಏನದಾರೋ ಎಲ್ಲ ಬೈಲಿ ಬರ್ತಲ್ಲ.
ಹ್ಞೂ ಹ್ಞೂ
ಈಗ ನಾನು ನೇರವಾಗಿ ಹೇಳೋಕ್ಕಾಗಲ್ಲ.
ಹ್ಞೂ
ಅವ್ರು ಸಾಹೇಬ್ರು ತನಿಖೆ ಮಾಡಲಿ. ಈಗ ಹೆಂಗೆ ಎಲ್ಲ ಚಲೋತ್ನೆ ನಡ್ಸ್ಕೊಂಡು ಹೊಂಟ್ರಲ್ಲ, ಅದರಿಂದ ಏನದ ಅನ್ನೋದು ತೆಗಿಲ್ಲ ಅವರು. ಅವ್ರು ಒಳ್ಳೆಯ ಕೆಲಸ ಬರಲಿ ಮುಂದೆ, ಅದೇ ಬೇಡಿಕೆ ಅಂತ ಅವ್ರ ಕಡೆ.
ಹ್ಞೂ ಹ್ಞೂ ಎಷ್ಟು ಜನ ಸೇರ್ತೀರಿ?
ನಾಳೆ ಎಷ್ಟು ಮಂದಿಗೆ ನೀವು ಬರ್ಬೋದು ಅನ್ಕೊಂಡಾರ?
ನಾವು ಕನಿಷ್ಠ ಅಂದ್ರೆ ಒಂದು 20,000 ಜನ ಕೊಡ್ಬೋದು ಸರ್ ನನ್ನ ಪ್ರಕಾರ.
ಹ್ಞೂ ಹ್ಞೂ
ಎಲ್ಲರೂ ನನಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಸರ್.
ನೀವು ಎಲ್ಲ ಅಂಗಡಿಗೆ ಅಂಗಡಿಗೆ ಹೋಗಿ ಎಲ್ಲ ಕೇಳ್ಕೊಂಡ್ರಿ, ನಾಳೆ ಪ್ರತಿಭಟನೆಗೆ ಸಹಕಾರ ಕೊಡ್ರಿ ಅಂತೇಳಿ.
ಭೇಟಿಯಾಗಿ ಬಂದರು, ಅವರು ಸಹಕಾರ ಕೊಡ್ತೀನಿ ಅಂದರು.
ಏನಂದ್ರೆ ಸರ್ ಜನ ಏನು?
ಏನು ಸರ್ ಮತ್ತೆ ಇವನ್ನೆಲ್ಲ ಪತ್ರಿಕೆ ಯಾಕೆ ಅನ್ಸಕ್ಕೆ ಹೋಯ್ತಪ್ಪ ನೀವು, ನಿಮಗೆ ಬೆಂಬಲ ಸದಾ ಇದ್ದೇ ಇದೆ ನಮ್ಮದು, ಯಾಕೆ ಕಾಲು ಬೀಳ್ತಿ ಅಂತಾರೆ ಸರ್ ಜನ.
ಹಾಂ ಹಾಂ
ಇಲ್ಲ, ಈಗ ಬಂದ್ ಮಾಡಿ ಬರ್ತಾರಾ ಅಥವಾ ಏನು?
ಹ್ಞೂ
ಸ್ವಇಚ್ಛೆ ಅಂದಾಗ ಒಬ್ಬೊಬ್ರು ಬಂದ್ ಮಾಡ್ದಂದ್ರೆ, ಪ್ರತಿಯೊಬ್ಬರು ಬಂದ್ ಮಾಡ್ದಂದ್ರೆ ಸರ್, ಮತ್ತು ಅದರಲ್ಲಿ ಏನಿಲ್ಲ.
ಹಾಂ, ಈಗ ನಾಳೆ ಸಂಪೂರ್ಣ ಪ್ರತಿಭಟನೆ ಮಾಡ್ತೀರಿ ಹಂಗೆ?
ಪ್ರತಿಭಟನೆ ಜೊತೆಗೆ ಸ್ವಇಚ್ಛವಾಗಿ ಬಂದ್ ಮಾಡಿ ಬರ್ತೀವಿ ಅಂತ ಹೇಳ್ಯಾರ ಸರ್.
ಹಾಂ, ಎಲ್ಲಿಂದ ಮೆರವಣಿಗೆ ಎಲ್ಲೈತಿ ಏನು?
ಗಡಿಯಾರ ಕಂಬದಿಂದ ಅಶೋಕ್ ಸರ್ಕಲ್ ಸರ್.
ಹಾಂ,
ನಾವೇನಿದೆ ಇಲ್ಲಿ ನಮ್ಮ ಕುಟುಂಬಸ್ಥರು ಗಾಂಧಿ ವೃತ್ತ ಒಂದು ಮಾಲಾರ್ಪಣೆ ಮಾಡಿ, ಅಲ್ಲಿಂದ ಸಂಗೊಳ್ಳಿ ರಾಯಣ್ಣವ್ರಿಗೆ ಒಂದು ಮಾಲಾರ್ಪಣೆ ಮಾಡಿ, ನಮ್ಮ ವಾಲ್ಮೀಕಿ ವೃತ್ತಕ್ಕೆ ಒಂದು ಮಾಲಾರ್ಪಣೆ ಮಾಡಿ, ಅಂಬೇಡ್ಕರ್ ಸರ್ಕಲ್ಗೆ ಒಂದು ಮಾಲಾರ್ಪಣೆ ಮಾಡಿ ನಾವು ಮುಂದೆ ಹೋರಾಟ ಮಾಡ್ತೀವಿ.
ರಾಮುಲು ಅವ್ರು ಬರ್ತಾರ? ರಾಮುಲು ಅವ್ರು ಬರ್ತಾರ?
ರಾಮುಲವ್ರದ್ದು ನಮಗೇನೋ ಮಾಹಿತಿ ಬಂದಿಲ್ಲ ಸರ್, ಬಂದರೆ ಬರ್ಬೋದಲ್ಲ.
ಹಾಂ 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 ಯಾರ್ಯಾರು ಬರ್ತಾರಂತ ಲೀಡ್ರ್ ಅವ್ರು ಏನು ಗೊತ್ತಾ ನಿಮ್ಗೆ?
ಈಗೇನು Yatnal ಅವ್ರದ್ದು ಬಂದಿದ್ರು ಏನಿದೆ?
ನೋಡಿ ಸರ್, ಇದ್ರ ಬಗ್ಗೆ ಎಲ್ಲರೂ ಯಾರ್ಯಾರು ಆಸಕ್ತಿ ಇದೆ ನಮಗೆ ನಾಯಕ ಕೊಡಿಸ್ಬೇಕನ್ನೋರು ಬಂದೇ ಬರ್ತಾರೆ.
ಹಾಂ ಹಾಂ ಹಾಂ
ಎಲ್ಲ ನಾಯಕರು ಎಲ್ಲ ಒಟ್ಟಾರೆ ಹೇಳ್ತೀನಿ ನಾನು.
ಈಗ ಇಷ್ಟೆಲ್ಲ ಆದಮೇಲೆ ನಿಮ್ಗೆ ಯಾರ ಈ ಥರದ್ದು ಏನಾರ ನಡೆದೈತೆ
ಬೇಡ ಅದನ್ನ ಬೇಡ
ಬೇರೆ ಬೇರೆ ಪ್ರಯತ್ನಗಳು ಏನಾದ್ರು ಆದ್ವಾ ಅಂತ, ಒತ್ತಡ
ಬೆಳವಣಿಗೆಗಳು, ಬೇರೆ ಬೇರೆ ರಾಜಕಾರಣಿಗಳ ಒತ್ತಡ ಆ ಥರದ್ದು?
ನೋಡಿ ಸರ್, ಈಗ ನನ್ನ ಮಗನ ಕಳ್ಕೊಂಡಿದ್ದೀನಿ ನಾನು.
ಬಂದ್ವಾ ಅಂತ,
ಹ್ಞೂ
ಯಾರು ಒತ್ತಡ ಹಾಕಿದ್ರು ನನ್ನ ಮಗ ಸಿಗೋದಿಲ್ಲ. ನಾ ಈ ಹೋರಾಟ ಬಿಡೋದಿಲ್ಲ, ನ್ಯಾಯ ಸಿಗೋ ಬಿಡೋಲ್ಲ, ಅವ್ರು ಕಠಿಣ ಕ್ರಮವಾಗಿ ಬಿಡೋದಿಲ್ಲ ನಾವು.
ಹ್ಞೂ ಅಲ್ಲಲ್ಲ, ನಾನು ಕೇಳ್ತಿರೋದು ಈ ಸ್ಥಳೀಯ ಮಟ್ಟದ
ಒತ್ತಡಗಳು ಬಂದ್ವಾ ಅಂತ.
ಯಾರು ಬೇಡ ಹಂಗಂತಾರೆ,
ರಾಜಕಾರಣಿಗಳು ಅಥವಾ ಯಾರಾದರೂ ನಿಮ್ಗೆ ಒತ್ತಡ, ಯಾಕಂದ್ರೆ ಇವತ್ತಿನ ಬೆಳವಣಿಗೆ ನೋಡಿದ್ರೆ ನಿಮ್ಮ ಮನೆ ಕುರುಬ ಸಮುದಾಯದವ್ರು ಬಂದರು, ಕ್ರಿಶ್ಚಿಯನ್
ಈ ಲೋಕಲ್ ಯಾರು?
ಎಲ್ಲರೂ ಕ್ರಿಶ್ಚಿಯನ್ ಬರ್ತಾರೆ.
ಸಮುದಾಯದವರು ಬಂದರು, ನಾಳೆ ಪ್ರತಿಭಟನೆ ಐತೆ ಅನ್ನೋದು ಗೊತ್ತಾಗುತ್ತೆ. ಬಹುತೇಕ ಎಲ್ಲರೂ ಎಲ್ಲ ಸಮುದಾಯದವರು ನಿಮ್ಮ ಮನೆಗೆ ಬರಾಕತ್ತಾರೆ ಈಗ.
ಯಾರ್ದು ಒತ್ತಡ ಇಲ್ಲ ಸರ್, ಸಹಜವಾಗಿ ನಿಮಗೆಲ್ಲ ಸಮಾಜದವ್ರು ಬೆಂಬಲ ಐತೆ ಅಂತ ಹೇಳ್ಯಾರ ಸರ್.
ಹಾಂ ಹಾಂ
ಎಲ್ಲ ಸಮಾಜದವ್ರು ಒಟ್ಟಾರೆ.
ಹಾಂ
ಈಗ ಜಸ್ಟ್ ಬಂದವರು ಹಡಪದ ಸಂಘದವ್ರು, ನಾವು ಮತ್ತೆ ತಪ್ಪು ತಿಳ್ಕೊಂಬಿಟ್ಟು ಹಂಗೆ ಅಂತನಂತ ಅವ್ರು ಕೂಡ ನಮಗೆ ಸ್ವಚ್ಛವಾಗಿ ಬಂದು ಮಾಡಿ ಬರ್ತೀವಿ ಅಂತ ಹೇಳ್ಯಾರ ಸರ್.
ಹಾಂ ಎಲ್ಲ ಸಮುದಾಯದ ಬೆಂಬಲ ನಿಮ್ಗೆ ಸಿಕ್ಕೈತಿ.
ಇಲ್ಲ, ಈಗ Yatnal ಅವ್ರು ಬಂದಿದ್ರಲ್ಲ, ನಾಳೆ ಬರ್ತಾರಂತೆ, ಏನಂದ್ರಿ?
ಸವಿತಾ ಸಮಾಜದವರು ತಪ್ಪು, ಸಾರಿ ಇಲ್ಲ ಸರ್, ಅವರು ಅವ್ರ ಇಚ್ಛೆ ನೋಡೋಣ ರೀ ಬಂದರು.
ಅಲ್ಲಿ ಈಗ ಅವ್ರ ಮಗ ಫೋಟೋ ಇಟ್ಕೊಂಡಿದ್ದ, ಆ ಕಾರಣಕ್ಕೂ ಒಂದಿಷ್ಟು ಅದು ಏನು ಅನ್ಸುತ್ತೆ ಹೇಳಿದ್ರಲ್ಲ ಅಲ್ಲ, ಅದಕ್ಕೆ ಏನಂದ್ರೆ?
ಅವ್ರದ್ದು ಅಭಿಮಾನಿ ಸರ್ ನಮ್ಮ ಮಗಂದು ಅವ್ರ ಮೇಲೆ.
ಅವ್ರು ಏನಂದರು, ಅಭಿಮಾನ ಪಾತಂದು ಯಾರು ತಪ್ಪಲ್ಲಲ್ಲ ತೆಗ್ಸಿದಾರೆ ಅಂತೇಳಿ ಸರ್. ಆದ್ರೆ ಅದನ್ನೇ ಮುಂದೆ ಇಟ್ಕೊಂಡು ಈ ಥರ ಮಾಡ್ಬಾರ್ದು ಅಂತೇಳಿ ಸರ್. ಮುಂದಿದ್ದು ಯಾರಿಗೆ ಆಗ್ಬಾರ್ದು ಅಂತ ಹೇಳಿದೆ ಸರ್. ಇದು ಇಲ್ಲಿಗೆ ಕೊನೆ ಮಾಡ್ತೀವಿ, ಮುಂದೆ ಅವ್ರ ಹಿಂದೆ ಏನಾದಾರ ಯಾರೇ ಇರಲಿ ಅದು ಕೈವಾಡ, ಅದು ನಾನು ಬಿಡೋಂಗಿಲ್ಲ, ಅಲ್ಲಿ ವಿಧಾನಸೌಧದೊಳಗೆ ಮಾತಾಡ್ತೀನಿ ಅಂತ ಹೇಳ್ಯಾರ ಸರ್.
ಆಯ್ತು, ಓಕೆ.
ರೈಟ್ ಅಣ್ಣ.
Thank you.